ಡಾಕ್ಟರ್ ಮೌನಿತಾ ದೇಬನಾಥ್ ಕೋಲ್ಕತ್ತಾದ ಆರ್ಜಿಕರ್ ಮೆಡಿಕಲ್ ಕಾಲೇಜಿನಲ್ಲಿ ಟ್ರೈನಿ ಡಾಕ್ಟರ್ ಆಗಿ ಈ ಹೆಣ್ಮಗಳು ಕೆಲಸ ಮಾಡ್ತಾ ಇರ್ತಾಳೆ. ಮೊನ್ನೆ ಈಕೆ ಮೇಲೆ ನಡೆದಂಥ ಒಂದು ಬ್ರೂಟಲ್ ಅಮಾನವೀಯ ರೇಪ್ ಮತ್ತು ಮರ್ಡರ್, ಅಂದರೆ ಅತ್ಯಾಚಾರ ಅಂತ ಹೇಳ್ಬೋದು. ಅದನ್ನು ಅತ್ಯಾಚಾರ ಅಲ್ಲ, ಅತ್ಯಾಚಾರ, ಕೊಲೆ ಮತ್ತು ರೇಪ್ ಎರಡು ಒಟ್ಟಿಗೆ ಆಗಿರುವಂಥದ್ದು. ಈ ವಿಚಾರವಾಗಿ ದೇಶಾದ್ಯಂತ ಎಲ್ಲ ಆಸ್ಪತ್ರೆಗಳು 17/8/24ರಂದು ಯಾವುದೇ ರೀತಿಯ ಚಿಕಿತ್ಸೆ ನಾವು ನೀಡೋದಿಲ್ಲ, ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಎಲ್ಲರೂ ಬೀದಿಗಿಳಿದಿದ್ದಾರೆ. ಒಳ್ಳೆಯದು, ಮಾಡಬೇಕು. ಆದರೆ ಈ ಪ್ರತಿಭಟನೆ ಕೇವಲ ಪ್ರತಿಭಟನೆಯಾಗಿ ಉಳಿಯದೆ ಇನ್ನೆಂದೂ ಯಾವತ್ತೂ ಹೆಣ್ಣು ಮಕ್ಕಳ ಕಡೆ ಈ ರೀತಿ ಈ ಅತ್ಯಾಚಾರವನ್ನು ಖಂಡಿಸಿ ದೇಶಾದ್ಯಂತ ಎಲ್ಲ ಆಸ್ಪತ್ರೆಗಳು 17/8/24ರಂದು ಯಾವುದೇ ರೀತಿಯ ಚಿಕಿತ್ಸೆ ನೀಡದೆ ಪ್ರತಿಭಟನೆ ಮಾಡುವುದಾಗಿ ಹೇಳಿದ್ದಾರೆ. ಈ ಪ್ರತಿಭಟನೆ ಕೇವಲ ಸಾಂಕೇತಿಕವಾದಂಥ ಒಂದು ಪ್ರತಿಭಟನೆ ಆಗಬಾರ್ದು. ಇದು ಯಾವಾಗಲೂ ಜನಗಳು ಅತ್ಯಂತ ಕ್ಷುಲ್ಲಕ ರೀತಿಯಲ್ಲಿ ಇನ್ಮೇಲೆ ನಾವು ಕೂಡ ನಡ್ಕೋಬೇಕು ಅನ್ನೋದನ್ನು ನೀವೆಲ್ಲರೂ ಮನಸ್ಸಿನಲ್ಲಿ ತಿಳ್ಕೋಬೇಕು. ಅದು ಹೆಣ್ಣಿರಲಿ ಗಂಡಿರಲಿ. ಈ ಅಮಾನವೀಯವಾದಂಥ ಅತ್ಯಾಚಾರವನ್ನು ಖಂಡಿಸಿ ದೇಶಾದ್ಯಂತ ಎಲ್ಲ ಆಸ್ಪತ್ರೆಗಳು 17/8/24ರಂದು ಯಾವುದೇ ರೀತಿಯ ಚಿಕಿತ್ಸೆ ನೀಡದೆ ಪ್ರತಿಭಟನೆ ಮಾಡುವುದಾಗಿ ಹೇಳಿದ್ದಾರೆ. ಸಂತೋಷ. ಈ ಪ್ರತಿಭಟನೆ ಕೇವಲ ಸಾಂಕೇತಿಕವಾದಂಥ ಒಂದು ದಿನದ ಪ್ರತಿಭಟನೆ ಆಗದೆ ಯಾವತ್ತೂ ಕೂಡ ಮೈಯೆಲ್ಲ ಕಣ್ಣಾಗಿ ನಾವೇ ಅಂದರೆ ಪ್ರತಿಯೊಬ್ಬರೂ ಅಸ್ತ್ರವಾಗಬೇಕಾಗಿದೆ ಇವತ್ತು. ಅದೇ ರೀತಿ ದೊಡ್ಡಬಳ್ಳಾಪುರದ ವೈದ್ಯಕೀಯ ವೃತ್ತಿ ಎಲ್ಲರೂ ಧರಣಿ ನಿರತರಾಗಿದ್ದಾರೆ ಇವತ್ತು. ಪಶ್ಚಿಮ ಬಂಗಾಳದಲ್ಲಿ ಸದ್ಯಕ್ಕೆ ರಾಷ್ಟ್ರಪತಿ ಆಳ್ವಿಕೆ ಘೋಷಿಸಲೇಬೇಕಾಗಿದೆ. ಬಹುತೇಕ ಇಂಥ ಪ್ರಕರಣಗಳು ಒಂದಷ್ಟು ದಿನ ಪ್ರತಿಭಟನೆ ನಡೆಸಿ ನಂತರ ಸುಮ್ಮನೆ ಆಗ್ತಾ ಇರೋದು ನಿಜಕ್ಕೂ ಅತ್ಯಂತ ದುರಂತ. ನಿರ್ಭಯ, ಸೌಜನ್ಯ, ಮೌನಿತ, ಇನ್ನೂ ಅದೆಷ್ಟೋ ಹೆಣ್ಣು ಮಕ್ಕಳು, ಕಂದಮ್ಮಗಳು ಎಲ್ಲರೂ ಇಂಥ ಕೃತ್ಯಕ್ಕೆ ಬಲಿಯಾಗ್ತಾ ಇರೋದು ನಿಜಕ್ಕೂ ಅತ್ಯಂತ ಹೇಯ ಮತ್ತು ಖಂಡನೀಯ. ಬಹುಶಃ ಇದಕ್ಕೆಲ್ಲ ದಾರಿ ತರಬೇಕು ಅಂತಂದರೆ ಹೈದರಾಬಾದ್ನ ವಿಶ್ವನಾಥ್ ಚನ್ನಪ್ಪ ಸಜ್ಜನ್ ಪೊಲೀಸ್ ಕಮಿಷನರ್ ಆಗಿದ್ದರು. ಆವತ್ತು ಡಿಸೆಂಬರ್ 6, 2019ರಂದು 26 ವರ್ಷದ ಒಂದು ಹೆಣ್ಣುಮಗಳ ಮೇಲೆ ಬರ್ಬರವಾಗಿ ಅತ್ಯಾಚಾರವಾದಾಗ ಅವರು ಇನ್ನು ಕೆಲವೇ ದಿನಗಳಲ್ಲಿ ಅವ್ರನ್ನೆಲ್ಲರನ್ನು ಹುಡುಕಿ ಎನ್ಕೌಂಟರ್ ಮಾಡ್ತಾರೆ. ನಿಜಕ್ಕೂ ಶ್ಲಾಘನೀಯವಾದಂಥ ಕೆಲಸ ಅದು. ಇಂತಹ ಅತ್ಯಾಚಾರಗಳು, ಲೈಂಗಿಕ ದೌರ್ಜನ್ಯಗಳು ದೇಶಾದ್ಯಂತ ಬೇಕಾದಷ್ಟು ನಡೀತಲೇ ಇದೆ. ಬಹುತೇಕ ರಾಜಕೀಯ ಒತ್ತಡದಿಂದ, ಪೊಲೀಸರ ಭ್ರಷ್ಟ ಅಸಹಕಾರದಿಂದ ಮುಚ್ಚಿ ಹೋಗ್ತಾ ಇರೋದು ದುರಂತ. ಹೆಣ್ಣು ರೌದ್ರಾವತಾರ ತಾಳಿ ಗಲ್ಲಿಗೊಬ್ಬ ಪೂಲಂದೇವಿ ಸೃಷ್ಟಿಯಾಗುವ ಮೊದಲು ಬದಲಾವಣೆ ಆಗಬೇಕಾಗಿದೆ ಕಣ್ರಿ. ಇನ್ನು ಮುಂದುವರೆದು ಮಾತನಾಡಬೇಕು ಅಂತಂದರೆ, ಪಶ್ಚಿಮ ಬಂಗಾಳದ ಮಾನಗೆಟ್ಟ ಮಮತಾ, ನೀನು ಸಹ ಒಂದು ಹೆಣ್ಣಲ್ವೇ ಅಥವಾ ನೀನು ಬೇರೆ ಏನಾದರೂ ಆಗಿದೆಯಾ ಅನ್ನುವಂಥ ಅನುಮಾನ ಇದೆ. ನಿನ್ನಲ್ಲಿ ಹೆಣ್ತನ ಅನ್ನೋದಿದ್ರೆ ಕೂಡಲೇ ಆ ರೇಪಿಸ್ಟ್ಗಳನ್ನು ಎನ್ಕೌಂಟರ್ ಮಾಡಿಸಲು ಆದೇಶ ಕೊಡು. ನಾಚಿಕೆ ಆಗಬೇಕು ನೀನೊಂದು ಹೆಣ್ಣು ಅನ್ನೋದಕ್ಕೆ. ನೀನೊಂದು ಹೆಣ್ಣು ರೂಪದ ಹೆಮ್ಮಾರಿ ಅಷ್ಟೇ. ಈ ದೇಶದ ಕಳಂಕ ಸ್ತ್ರೀ ನೀನು ಅಂತಂದ್ರೂ ತಪ್ಪಾಗಲಾರದು. ಸೌಂಡ್ ಕಮ್ಮಿ ಕೊಡು. ಈ ಕೃತ್ಯದಲ್ಲಿ ಮತ್ತೊಂದು ನರ್ಸ್ ಈ ರೇಪಿಸ್ಟ್ಗಳಿಗೆ ಸಹಾಯ ಮಾಡಿದ್ದಾಳೆ ಎಂಬ ಗುಮಾನಿ ಇದೆ. ಹೆಣ್ಣು ಹೆಣ್ಣಿಗೆ ಶತ್ರು ಎಂಬುದು ಈ ಘಟನೆಯಲ್ಲಿ ಸಾಬೀತಾಗಿದ್ದು ಬೇಸರದ ಸಂಗತಿ.
ಕಲ್ಕತ್ತಾದ ಘಟನೆಯಲ್ಲಿ ಒಂದು ಆಡ ಹಗಲಲ್ಲಿ ಬಹಳಷ್ಟು ಜನ ಸಂಖ್ಯೆ ಇರಂತ ಒಂದು ಜಾಗದಲ್ಲಿ ಕರ್ತವ್ಯ ನಿರ್ವಹಣೆ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಏಕಾಏಕಿ ದಾಳಿ ಮಾಡಿ ಆಕೆಯನ್ನ ಎತ್ಕೊಂಡೋಗಿ, ಬಲವಂತವಾಗಿ ಎತ್ಕೊಂಡೋಗಿ ಬಲಾತ್ಕಾರ ಮಾಡಿದ್ರು ಸಹ ನಮ್ಮ ಸರ್ಕಾರಗಳು ಬಹಳ ನಿರ್ಲಕ್ಷ್ಯ ತೋರಿಸಿದಾವೆ ಅಂತ ಹೇಳ್ಬಿಟ್ಟು ನಾವೆಲ್ಲ ಇದನ್ನ ಆಗ್ರಹ ಮಾಡ್ತಾ ಇದ್ದೀವಿ. ಈ ತರ ಘಟನೆ ಆಗ್ಬಾರ್ದು. ಇವತ್ತು ಬೇರೆ ಯಾವುದೇ ಒಂದು ಪ್ರೊಫೆಷನ್ ಅಲ್ಲಿ ರಾತ್ರಿ ಇಡೀ ಒಂದು ಕರ್ತವ್ಯ ಮಾಡುವಂತ ಪ್ರೊಫೆಷನ್ ಬಹಳ ಕೆಲವೇ, ಪೊಲೀಸ್ ಸಿಬ್ಬಂದಿ ಇರ್ಬೋದು ಮತ್ತೆ ಡಾಕ್ಟರ್ ಸಿಬ್ಬಂದಿ ಇರ್ಬೋದು. ಅಂತ ಸಂದರ್ಭದಲ್ಲಿ ಇದು ಮೊದಲನೇ ಘಟನೆ ಅಲ್ಲ, ಸಾಕಷ್ಟು ಘಟನೆಗಳು ಇದರಲ್ಲಿ ನಡೆದಿದ್ದಾವೆ. ಎಷ್ಟೇ ಬಾರಿ ನಾವು ಮನವಿ ಮಾಡಿದ್ರು ಸಹ ಒಂದು ರಕ್ಷಣೆ ವೈದ್ಯಕೀಯ ಸಿಬ್ಬಂದಿಗಳಿಗೆ ಮತ್ತೆ ಆಸ್ಪತ್ರೆಯ ಸಿಬ್ಬಂದಿಗಳಿಗೆ ಒಂದು ರಕ್ಷಣೆ ಇರೋದಿಲ್ಲ. ಆಸ್ಪತ್ರೆ ಅಂದ್ಮೇಲೆ ನಿಮ್ಗೆ ಗೊತ್ತಿರುತ್ತೆ, ಬಹಳಷ್ಟು ಜನ ಬರ್ತಾರೆ, ಸಾವು ನೋವುಗಳು ಯಾರು ವೈದ್ಯರ ಕೈಯಲ್ಲಿ ಇರೋದಿಲ್ಲ. ಸೊ ವೈದ್ಯಕೀಯ ಸೇವೆ ಮಾಡ್ತಾರೆ ವಿನಃ ಅವರು ಬದುಕ್ಸಕ್ಕಾಗ್ಲಿ ಪ್ರಾಣ ಕೊಡಕ್ಕಾಗ್ಲಿ ಆಗಲ್ಲ. ಸೊ ಅಂತ ಎಮೋಷನ್ ಅಲ್ಲಿ ಬರ್ತಾರೆ, ಬಂದಾಗ ಯಾವುದೇ ಒಂದು ಸಾವು ನೋವು ಘಟನೆ ಆದಾಗ ಡಾಕ್ಟರ್ಗಳು ಅವ್ರಿಗೆ ಕಾಣಿಸ್ತಾರೆ, ಡಾಕ್ಟರ್ಗಳ ಮೇಲೆ ಹರಿಬೀಳ್ತಾರೆ. ಇದೆಲ್ಲ ಆಗ್ಬಾರ್ದು. ಪಬ್ಲಿಕ್ ಕೂಡ ಅರ್ಥ ಮಾಡ್ಕೋಬೇಕು, ಡಾಕ್ಟರ್ ಕೈಯಲ್ಲಿ ಏನು ಇರೋದಿಲ್ಲ. ಡಾಕ್ಟರ್ ಏನು ಒಂದು ಚಿಕಿತ್ಸೆ ಕೊಡ್ಬೋದೇ ವಿನಃ ಜೀವ ಕೊಡಕ್ಕಾಗೋದಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ಅವ್ರು ಅರ್ಥ ಮಾಡ್ಕೋಬೇಕು. ಏಕಾಏಕಿ ಪ್ರತಿ ಬಾರಿ ಒಂದು ಪೇಷಂಟ್ ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ಡಾಕ್ಟರ್ ಮೇಲೆ ಬೀಳೋದು, ಆಸ್ಪತ್ರೆ ಮೇಲೆ ಬೀಳೋದು, ಇದಂತೂ ಕಾಮನ್ ಆಗ್ಬಿಟ್ಟಿದೆ. ಯಾರೇ ಯಾವುದೇ ಒಂದು ಪ್ರೊಫೆಷನ್ ಅಲ್ಲಿ ಇಷ್ಟು ಕಷ್ಟಪಟ್ಟು ಕೆಲಸ ಮಾಡೋಂಥವ್ರು ಇಲ್ಲ. ಬಟ್ ಈ ಪ್ರೊಫೆಷನ್ ಅಲ್ಲಿ ಅಷ್ಟೇ ಸಮಸ್ಯೆಗಳಿದ್ರು ಕೂಡ ಒಂದು ಸೇವಾ ಮನೋಭಾವದಿಂದ.